Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಮುಖ್ಯವಾಗಿ ಹೇಳಬೇಕು ಅಂತಂದರೆ ಹೌಸ್ ವೈಫ್ಗಳಿಗೆ. ಹೌದು, ಕಾರಣ ಏನು ಅಂತಂದರೆ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ಕೆಲಸ ಇದೆ ತುಂಬಾ ಕಷ್ಟ ಅಂತ ಹೇಳೋದಾದರೆ, ಮತ್ತು 24/7 ಯಾರಾದರೂ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನ್ನೋದಾದರೆ ಅದು ಹೌಸ್ ವೈಫ್ಗಳೇ. ಸೊ ನಾವು ಅಂದ್ಕೊಂಡ್ಬಿಡ್ತೀವಿ ತುಂಬ ಈಸಿ ಅಂತ ಅಂದ್ಬಿಟ್ಟು, ಮನೆಯಲ್ಲಿ ಇದ್ದು ನೋಡೋರಿಗೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಒಂದು ಮನೆಯನ್ನು ನಡೆಸುವಂಥದ್ದಾಗಿರಬಹುದು ಅಂತ. ಆಚೆ ಹೋಗಿ ದುಡಿಯೋದ್ರಿಂದ ಎಷ್ಟು ಸ್ಟ್ರೆಸ್ ಆಗುತ್ತೆ, ಎಷ್ಟು ಹೆಲ್ತ್ ಅಪ್ಸೆಟ್ ಆಗುತ್ತೋ ಅದೇ ಥರ ಮನೆಯಲ್ಲಿ ಕೆಲಸ ಮಾಡೋರಿಗೂ ಸಹ ತುಂಬಾ ಸ್ಟ್ರೆಸ್ ಆಗುವಂಥದ್ದು, ಆ್ಯಂಗ್ಸೈಟಿ ಆಗುವಂಥದ್ದು. ಮನಸ್ಸಿಗೆ ಒಂದೊಂದು ಸಲ ಏನನ್ಸುತ್ತೆ, ದಿನನಿತ್ಯದ ಕೆಲಸ ಅದನ್ನೇ ಮಾಡು ಅದನ್ನೇ ಮಾಡು ಅಂತ ಅನ್ನೋವಾಗ ಬೇಜಾರಾಗಿರುವಂಥದ್ದು ಉಂಟು. ಸೊ ಇದರಿಂದ ಏನಾಗ್ತಾ ಇರುತ್ತೆ ಅಂತಂದರೆ ಹೆಣ್ಮಕ್ಳುಗಳಿಗೆ ಮನೆಯಲ್ಲಿ ಕೆಲಸ ಮಾಡೋರ್ಗಾಗಿರ್ಬೋದು, ಮತ್ತು ಆಚೆ ಹೋಗಿ ಕೆಲಸ ಮಾಡಿ ಮತ್ತೆ ಮನೆಗೆ ಬಂದು ಕೆಲಸ ಮಾಡೋರಿಗೆ ಅದು ಡಬಲ್ ಅಂತಲೇ ಹೇಳ್ಬಹುದು. ಈ ಥರ ವರ್ಕ್ ಮಾಡ್ತಾ ಇರ್ತಾರೆ ಅಂತ ಅನ್ನೋದಾದರೆ ಆ ಹೆಣ್ಮಕ್ಳಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು ಏನು ಅಂತ ಹೇಳೋದಾದರೆ ಬ್ಯಾಕ್ ಪೇಯ್ನ್ ಜಾಸ್ತಿ ಆಗುತ್ತೆ. ಹೌದಾ ಇಲ್ವಾ? ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ತುಂಬಾ ಬ್ಯಾಕ್ ಪೇಯ್ನ್ ಬರುವಂಥದ್ದಾಗಿರಬಹುದು. ಅದ್ರ ಜೊತೆಗೆ ಹೇಳೋದಾದರೆ ನಿದ್ದೆ ಸಮಸ್ಯೆ, ತುಂಬಾ ನಿದ್ದೆ ಮಾಡೋದಕ್ಕೆ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಇದು ಬಿಟ್ಟರೆ ಮನಸ್ಸಿಗೆ ಒಂಥರ ಹಿಂಸೆ ಆಗುವಂಥದ್ದು, ಮತ್ತು ಕಾಲು ತುಂಬ ನೋವು ಬರ್ತಾ ಇರುವಂಥದ್ದು. ಸೊ ಈ ಥರ ಪ್ರಾಬ್ಲಮ್ಗಳು ಅರೇಸ್ ಆಗ್ತಾ ಇದೆ ಅಂತ ಅನ್ನೋದಾದರೆ ನೀವು ಏನು ಮಾಡಬೇಕು? ತುಂಬಾ ಈಸಿಯಾಗಿರುವಂತಹ ಒಂದು ಟೆಕ್ನಿಕ್ನ ಹೇಳ್ಕೊಡ್ತೀನಿ, ಫಾಲೋ ಮಾಡಿ. ಇದರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ನಿದ್ದೆ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು, ಮೂಡ್ ಸ್ವಿಂಗ್ ಆಗ್ತಾ ಇರುವಂಥದ್ದು, ಮತ್ತು ತುಂಬಾ ಕಾಲುಗಳು ತುಂಬ ನೋವು ಬರ್ತಾ ಇರುವಂಥದ್ದು, ಮೇಯ್ನಾಗಿ ಸೊಂಟ ನೋವು ಬರುವಂಥದ್ದು. ತುಂಬ ಹೆಣ್ಮಕ್ಳನ್ನು ಕೇಳಿ ಅವ್ರು ಹೇಳೋದೊಂದೇ, ತುಂಬ ಸೊಂಟ ನೋವು ಬಂದ್ಬಿಡುತ್ತೆ, ತುಂಬ ಬೇಗ ಕಾಲು ನೋವು ಬಂದ್ಬಿಡುತ್ತೆ, ಏನು ಮಾಡೋದಂತಲೇ ಗೊತ್ತಾಗ್ತಾ ಇಲ್ಲ. ಸೊ ತುಂಬಾ ನಾವು ಆಲ್ರೆಡಿ ಟ್ಯಾಬ್ಲೆಟ್ಸ್ಗಳನ್ನ ತೊಗೊತಾ ಇರ್ತೀವಿ, ಸೊ ಕೆಮಿಕಲ್ನ ಕನ್ಸ್ಯೂಮ್ ಮಾಡ್ತಾ ಇರ್ತೀವಿ, ಆದ್ರೂ ಸಹ ಪ್ರಾಬ್ಲಮ್ ಸಹ ಏನು ಮಾಡಿದ್ರೂ ಹೋಗ್ತಾ ಇಲ್ಲ ಅಂತ ಅನ್ನೋರಿಗೆ ಬೆಸ್ಟ್ ರೆಮಿಡಿ ಏನು ಅಂತಂದರೆ ಎರಡೇ ಎರಡು ಇಂಗ್ರೀಡಿಯೆಂಟ್ ಹೇಳ್ತೀನಿ, ಅದನ್ನು ಯೂಸ್ ಮಾಡಬೇಕು. ಮೊದಲನೇದು ಅಂತ ಹೇಳೋದಾದರೆ ಘೀ. ಮನೆಯಲ್ಲಿ ತುಪ್ಪ ಅಂತ ಅನ್ನೋದು ಇದ್ದೇ ಇರುತ್ತೆ. ಒಂದು ಸ್ಪೂನ್ ತುಪ್ಪನ ತೊಗೊಳ್ಳಿ, ಅದಕ್ಕೆ ಅರ್ಧ ಸ್ಪೂನು ಕೊಬ್ಬರಿ ಎಣ್ಣೆನ ತೊಗೋಬೇಕು. ಸೊ ಇದು ಎರಡನ್ನು ಏನು ಮಾಡಬೇಕು, ಒಂದು ಬೌಲ್ನಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಆ ಮಿಕ್ಸ್ ಮಾಡಿರುವಂಥದ್ದನ್ನ ನೀವೇನು ಮಾಡಬೇಕು, ಒಂದು ಸ್ವಲ್ಪ ಹತ್ತಿನ ತೊಗೊಂಡ್ಬಿಟ್ಟು ನಿಮ್ಮ ಕಾಲು ಬೆರಳಿನಲ್ಲಿ ಉಗುರುಗಳಿರುತ್ತೆ ಗೊತ್ತಾ, ಆ ಉಗುರುಗಳಿಗೆ ಏನು ಮಾಡಬೇಕು, ಹಚ್ಚೋದನ್ನು ಪ್ರಾಕ್ಟೀಸ್ ಮಾಡ್ಕೊಂಬರ್ಬೇಕು. ಸೊ ನಾನು ಹೇಳಿದ್ದ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಕಾಲು ಬೆರಳು ಏನಿರುತ್ತೋ ಆ ಬೆರಳುಗಳಿಗೆ ಏನು ಮಾಡಬೇಕು, ಹಚ್ಚೋದಕ್ಕೆ ಶುರು ಮಾಡಬೇಕು. ಕಾಲು ಬೆರಳು ಮಾತ್ರ ಅಲ್ಲ, ನಿಮ್ಮ ಕೈ ಬೆರಳುಗಳು ಏನಿರುತ್ತೋ ಅದಕ್ಕೂ ಸಹ ಏನು ಮಾಡಬೇಕಂತಂದರೆ ಹಚ್ಚೋದಕ್ಕೆ ಶುರು ಮಾಡಬೇಕು. ಈ ಥರ ಹಚ್ಚಿ ಹಚ್ಚಿ ಸೊ ಏನು ಮಾಡಬೇಕು, ಮಸಾಜ್ ಮಾಡಬೇಕು. ಸೊ ಕಾಟನ್ನಲ್ಲಿ ತೊಗೊಂಡು ಚೆನ್ನಾಗಿ ಹಚ್ಕೊಂಡು ಆಮೇಲೆ ಮಸಾಜ್ ಮಾಡುವಂಥದ್ದು, ಕೈಗಳಿಗೂ ಅಷ್ಟೇ ಕಾಲುಗಳಿಗೂ ಅಷ್ಟೇನೆ. ಈ ಪ್ರಾಕ್ಟೀಸ್ನ ಮಾಡ್ಕೊತಾ ಬನ್ನಿ. ನಿಮಗೆ ಏನು ಸ್ಲೀಪಿಂಗ್ ಇಶ್ಯೂಸ್ ಇರುತ್ತೆ, ನಿದ್ದೆ ಬರದೇ ಇರೋದಾಗಿರ್ಬೋದು, ಮೂಡ್ ಸ್ವಿಂಗ್ ಆಗ್ತಾ ಇರುತ್ತೆ, ತುಂಬಾ ಬ್ಯಾಕ್ ಪೇಯ್ನ್ ಆಗ್ತಾ ಇರುವಂಥದ್ದು, ಇದೆಲ್ಲ ಕಡಿಮೆ ಆಗ್ತಾ ಬರ್ತಾ ಬರುತ್ತೆ. ಸೊ ನಿಮಗೆ ಇದರಿಂದ ಹೇಗೆ ಇದು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಅನ್ನೋದಾದರೆ, ಸೊ ತುಂಬ ಹೊತ್ತು ನಿಂತ್ಕೊಂಡು ಕಿಚನಲ್ಲಿ ಕೆಲಸ ಅಡುಗೆ ಮಾಡುವಂಥದ್ದು, ಇದರಿಂದ ಏನಾಗ್ತಾ ಇರುತ್ತೆ, ತುಂಬ ಕಾಲು ನೋವು ಬರುವಂಥದ್ದಾಗಿರುತ್ತೆ. ಸೊ ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊತಾ ಬನ್ನಿ. ಆ್ಯಸ್ ಅ house wife ತುಂಬ ಜನಕ್ಕೆ ಈ ಪ್ರಾಬ್ಲಮ್ ಇರುತ್ತೆ. ಸೊ ಇದನ್ನು ಮಾಡೋದ್ರಿಂದ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಹಾಗನ್ಬಿಟ್ಟು ಮೇಡಮ್ ಒಂದೇ ದಿನಕ್ಕೆ ರಿಸಲ್ಟ್ ಸಿಗುತ್ತಾ? ಖಂಡಿತವಾಗ್ಲೂ ಇಲ್ಲ. ಹೋಮ್ ರೆಮಿಡಿ ಅಂತ ಹೇಳಿರುವಂಥದ್ದು ಇದಕ್ಕೆ ಸ್ವಲ್ಪ ಸಮಯವನ್ನು ತಗೊಳುತ್ತೆ, ಆದರೆ ನಿಮಗೆ ಯಾವುದೇ ಥರದ ಹಾನಿಯನ್ನು ಮಾಡೋದಿಲ್ಲ. ತುಂಬ ಜನಕ್ಕೆ ಏನಾದರೂ ಒಂದು ಯೂಸ್ ಮಾಡಿಬಿಟ್ರೆ ಬಾಡಿಯಲ್ಲೆಲ್ಲ ಹಿಚ್ಚಿಂಗ್ ಆಗೋದು, ತುರಿಕೆ ಬರುವಂಥದ್ದಾಗಿರ್ಬೋದು, ಮತ್ತು ಪಿಂಪಲ್ಸ್ ಬರೋದಕ್ಕೆ ಶುರುವಾಗುತ್ತೆ ಏನಾದರೂ ಕನ್ಸ್ಯೂಮ್ ಮಾಡಿಬಿಟ್ರೆ, ಅಥವಾ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಏನಾದರೂ ಆಗಿರ್ಬೋದು. ಸೊ ಬ್ಯಾಕ್ ಪೇನ್ಗೆ ಅಥವಾ ನಿದ್ದೆ ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು ತೊಗೊತಾರೆ. ಆ ಥರ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ. ಕಾರಣ, ನೀವು ಎಕ್ಸ್ಟರ್ನಲಿ ಆಚೆಯಿಂದ ಯೂಸ್ ಮಾಡ್ತಾ ಇದ್ದೀರಾ, ಯಾವುದೂ ಕನ್ಸ್ಯೂಮ್ ಮಾಡ್ತಾ ಇಲ್ಲ. ಸೊ ಇದನ್ನು ಪ್ರಾಕ್ಟೀಸ್ ಮಾಡ್ಕೊತಾ ಬನ್ನಿ. ನಿಮಗೆ ಸ್ಲೀಪಿಂಗ್ ಪ್ರಾಬ್ಲಮ್ ಆಗಿರಬಹುದು, ಸೊ ನಿಮಗೆ ಏನಾದ್ರೂ ಕಾಲು ನೋವು, ಸೊಂಟ ನೋವು ಬರ್ತಾ ಇದೆ ಅಂತ ಅನ್ನೋದೇ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಡೈಲಿ ಮಾಡಬೇಕು. ಒಂದು ದಿನ ಮಾಡಿಬಿಟ್ಟು ನನಗೆ ರಿಸಲ್ಟ್ ಬೇಕು ಅಂತಂದರೆ ಹೋಮ್ ರೆಮಿಡಿಯಲ್ಲಿ ಖಂಡಿತವಾಗ್ಲೂ ಸಿಗೋದಿಲ್ಲ. ಇದನ್ನು ಪ್ರಾಕ್ಟೀಸ್ ಮಾಡ್ಕೊತಾ ಬನ್ನಿ. ಗಂಡು ಮಕ್ಕಳು ಯಾರಾದರೂ ಇದ್ದರೆ, ನಿಮ್ಮ ತಾಯಿ ಆಗಿರ್ಬೋದು, ನಿಮ್ಮ ಹೆಂಡತಿ ಆಗಿರಬಹುದು, ನಿಮ್ಮ ಸಿಸ್ಟರ್ ಆಗಿರಬಹುದು, ಸೊ ಇವ್ರಿಗೆಲ್ಲರಿಗೂ ಈ ಪ್ರಾಕ್ಟೀಸ್ನ ಜಸ್ಟ್ ಅದನ್ನು ಮಾಡಿ ಇಟ್ಕೊಂಡ್ರೆ ಸಾಕು. ಕಾಟನ್ನ ತೊಗೊಬೇಕು, ಅದನ್ನು ಚೆನ್ನಾಗಿ ಕೈಗೆ ಮತ್ತು ಕಾಲಿಗೆ ಅಪ್ಲೈ ಮಾಡಬೇಕು. ಕಾಲು ಬೆರಳುಗಳಿಗೆ ಅಪ್ಲೈ ಮಾಡಿ ಅದನ್ನು ಡೇ ಟು ಡೇನಲ್ಲಿ ಪ್ರಾಕ್ಟೀಸ್ ಮಾಡ್ಕೊತಾ ಬರೋದ್ರಿಂದ ಕಡಿಮೆ ಆಗ್ತಾ ಬರುತ್ತೆ ನಿಮಗೆ ಪೇಯ್ನ್ಗಳು. ಸೊ ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ನಂಬಿ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. Namaskaram.